ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾವು ನಮ್ಮ ಅಮ್ಮನ ಮನೆಗೆ ಪಿತೃಪಕ್ಷ ಹಬ್ಬ ಇತ್ತು, ಅಲ್ಲಿಗೆ ಬಂದಿದ್ವಿ. ನೀವು ನೋಡ್ತಾ ಇರ್ಬೋದು, ನಾವೀಗ ನಮ್ಮ ಅಮ್ಮನ ಮನೇಲಿದ್ದೀವಿ. ಈ ನಮ್ಮ ಅಮ್ಮನ ಮನೆ ವಿಡಿಯೋ ನಾನು ಹಿಂದಿನ ವ್ಲಾಗಲ್ಲಿ ಹಾಕಿದ್ದೆ, ತುಂಬ ಜನ ನೋಡಿದ್ದಾರೆ. ಹಾಗೆಯೇ ನನ್ನ ತಮ್ಮನ ಬಗ್ಗೆ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಈ ರೀತಿ ಎಲ್ಲ ಹೇಳ್ಕೊಂಡಿದ್ದೆ. ಆಗ ತುಂಬ ಜನ ಕಮೆಂಟ್ ಸಹ ಮಾಡಿದರು. ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಆಗಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. ಯಾಕಂದರೆ ನಮ್ಮ ತಂಗಿ ಸಾಗರದಿಂದ ಬರೋದಾಗಿತ್ತಲ್ಲ, ಅವಳು ಬರಬೇಕಾದ್ರೆ ಮಗನಿಗೆ ಎಕ್ಸಾಮ್ ಇತ್ತು. ಎಕ್ಸಾಮ್ ಬರ್ಸ್ಬಿಟ್ಟು ಕರ್ಕೊಂಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಒಂದೂವರೆಯಿಂದ ಎರಡು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿದರು. ನಾವು ಇನ್ನು ಹೋಗ್ಬಿಟ್ಟು ಲೋಬಾನ ಧೂಪ ಎಲ್ಲ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡಿ, ಇನ್ನು ಏನಿರುತ್ತೆ ಪಿತೃಪಕ್ಷ ಹಬ್ಬ ಅಂದರೆ ಅಷ್ಟೇ ಅಲ್ವಾ. ಹಬ್ಬ ಎಲ್ಲ ಆದಮೇಲೆ ಅವರು ಕಾಗೆಗೆಲ್ಲ ಎಡೆ ಎಲ್ಲ ಇಟ್ಟಿದ್ದರು, ಅವ್ರದ್ದೆಲ್ಲ ಮುಗ್ದಿತ್ತು ಶಾಸ್ತ್ರ ಎಲ್ಲ. ನಾವಿನ್ನು ನಾವು ತಗೊಂಡೋಗಿರೋಂಥ ಸ್ವೀಟ್ಸ್ನೆಲ್ಲ ಇಟ್ಬಿಟ್ಟು ಕೈ ಮುಗಿದು ಲೋಬಾನ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡ್ವಿ. ಈಗ ಎಲ್ಲ ಕಡೆಯೂ ಸಹಿತ ಅಷ್ಟೇ ಪಿತೃಪಕ್ಷ ಹಬ್ಬದ್ದು ಆಚರಣೆ ನಡೀತಾ ಇರುತ್ತೆ. ಅವರವರಿಗೆ ಅನುಕೂಲ ಆಗಿದ್ದ ದಿವಸ ಮಾಡ್ತಾರೆ. ಈ ಹದಿನೈದು ದಿವಸದಲ್ಲಿ ಯಾವ ದಿನ ಬೇಕಾದರೂ ಮಾಡ್ಬೋದು. ನೋಡ್ತಾ ಇರ್ಬೋದು ಈ ಫೋಟೋದಲ್ಲಿ ನಮ್ಮ ಅಜ್ಜ ಮತ್ತು ನನ್ನ ತಮ್ಮ ಮತ್ತು ನಮ್ಮಮ್ಮ, ಇವರು ಮೂರು ಜನ ಫೋಟೋ. ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ನನ್ನ ತಮ್ಮಂಗೆ ಏನಾಯಿತು, ನಮ್ಮಮ್ಮಂಗೆ ಏನಾಯಿತು ಅಂತ ಹೇಳಿ. ಹಾಗೆಯೇ ಪಿತೃಪಕ್ಷ ಅಂದವಾಗ ಎಲ್ರಿಗೂ ನಾವು ಆ ಟೈಮಲ್ಲಿ ಬೇಡಿಕೊಂಡು ಪ್ರಾರ್ಥನೆ ಮಾಡಿ ನಾವು ಪೂಜೆನ ಸಲ್ಲಿಸೋದಾಗಿರುತ್ತೆ. ನೋಡ್ತಾ ಇರ್ಬೋದು ನಮ್ಮ ತಂಗಿ ಮಗ ಸಹಿತ ಪೂಜೆ ಮಾಡ್ತಾ ಇದ್ದಾನೆ. ಅವನಿಗೆ ಇವರೆಲ್ಲ ಯಾರು ಗೊತ್ತಾ ಅಂತ ಕೇಳಿ ತಮಾಷೆ ಮಾಡ್ತಾ ಇದ್ವಿ. ಅವನು ಅದಕ್ಕೆ ನಿಮ್ಮಮ್ಮ ಇವರು, ಇವರು ನಿನ್ನ ತಮ್ಮ ಅಂತ ಹೇಳಿ ತೋರಿಸ್ತಾ ಇದ್ದ. ಅದಕ್ಕೆ ನಮ್ಮಪ್ಪ ಸಮೇತ ತಮಾಷೆ ಮಾಡ್ತಾ ಇದ್ದರು. ಅವ್ರು ಏನಾಗಬೇಕು ನಿನಗೆ, ಮಾವ ಅಜ್ಜಿ ಅಂತ ಹೇಳಿ ಹೇಳ್ತಾ ಇದ್ರು. ಅಂದರೆ ಅವನು ಹುಟ್ಟಿರ್ಲಿಲ್ವಲ್ಲ ಅವರೆಲ್ಲ. ನನ್ನ ಮಕ್ಕಳಿಗಾದರೆ ನೆನಪಿದೆ, ನನ್ನ ತಮ್ಮನ ನೋಡಿರೋದು, ನಮ್ಮಮ್ಮನ ನೋಡಿರೋದೆಲ್ಲ. ಚಂದುಗೆ ಗೊತ್ತಿಲ್ಲ. ನನ್ನ ದೊಡ್ಡ ಮಗ ಅವನು ತುಮಕೂರಲ್ಲಿದ್ದಾನೆ, ಬರೋಕ್ಕಾಗಿಲ್ಲ ಅವನಿಗೆ. ಇವನು ಸಣ್ಣವನು ಕಾಲೇಜ್ ಬಿಟ್ಟು ಡೈರೆಕ್ಟು ಇಲ್ಲಿಗೆ ಬಂದಿದ್ದ. ಇನ್ನು ಪೂಜೆ ಎಲ್ಲ ಆದಮೇಲೆ ಇರೋದೇ ಅಲ್ವಾ ಊಟ ಮಾಡೋದಕ್ಕೆ. ಊಟ ಎಲ್ಲ ಬಡಿಸ್ತಾಯಿದ್ರು. ಗಂಡು ಮಕ್ಳದೆಲ್ಲ ಊಟ ಆದಮೇಲೆ ನಾವು ಹೆಣ್ಮಕ್ಳೆಲ್ಲ ಊಟ ಮಾಡಿದ್ವಿ. ಕರೆಕ್ಟ್ ಟೈಮ್ ಆಗಿತ್ತು, ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಹಾಗೆಯೇ ನಾವು ಸಹ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಇನ್ನೂ ಊಟ ಮಾಡೋದಕ್ಕೆ ಅವ್ರದ್ದೆಲ್ಲ ಗಂಡು ಮಕ್ಳದ್ದೆಲ್ಲ ಆಗಲಿ ಅಂದ್ಬಿಟ್ಟು ಊಟ ತುಂಬ ಜನ ಏನೂ ಕರೆದಿರಲಿಲ್ಲ, ಲಿಮಿಟಲ್ಲಿ ಫ್ಯಾಮಿಲಿ ಎಲ್ಲ ಇದ್ದರು. ಇವರೆಲ್ಲ ನಮ್ಮ ಆಂಟಿಯವರ ಅಕ್ಕ ತಂಗಿ ಅವರೆಲ್ಲ. ಅವರು ನಮ್ಮ ಆಂಟಿ ತಂಗಿಗೆ ಒಬ್ಬರಿಗೆ ಎರಡು ಚಿಕ್ಕ ಚಿಕ್ಕ ಮಕ್ಕಳಿದ್ರು. ಅವರು ನೋಡ್ತಾ ನೋಡ್ತಾನೆ ನಮಗೆ ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ. ಅಂದರೆ ಒಂದು ಆರು ತಿಂಗಳು ಪಾಪು ಇದ್ಲು. ನೋಡ್ತಾ ಇರ್ಬೋದು, ಎಲ್ಲ ವೆರೈಟಿನೂ ಮಾಡಿದರು. ಈ ಹಬ್ಬಕ್ಕೆ ಹಾಗೆ ಅಲ್ವಾ, ಎಲ್ಲ ವೆರೈಟಿನೂ ಮಾಡಬೇಕು. ನಾವು ನಾನ್ ವೆಜಿಟೇರಿಯನ್ನೇ ಮಾಡ್ತೀವಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಪದ್ಧತಿ ಇರುತ್ತೆ. ವೆಜಿಟೇರಿಯನ್ ಇರುತ್ತೆ ಒಬ್ಬೊಬ್ಬರ ಮನೇಲಿ, ಒಬ್ಬೊಬ್ಬರ ಮನೇಲಿ ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಎರಡೂ ಇರುತ್ತೆ. ವೆಜಿಟೇರಿಯನ್ ಅಂದರೆ ಪಾಯಸ ಎಲ್ಲ ಮಾಡ್ತಾರೆ. ನೋಡ್ತಾ ಇರ್ಬೋದು, ಇವಳು ಬಂದುಬಿಟ್ಟು ಸಣ್ಣ ಪಾಪು, ನಮ್ಮ ಆಂಟಿ ತಂಗಿ ಮಗಳು.
ಅವರಿಗೆ ಎರಡು ಮಕ್ಕಳು, ಇನ್ನೊಂದು ಇವಳು ಸಣ್ಣ ಪಾಪು, ಇನ್ನೊಬ್ಳು ದೊಡ್ಡೋಳಿದ್ಲು. ನಾವು ನನಗೂ ನನ್ನ ತಂಗಿಗೆ ಇಬ್ಬರಿಗೂ ಗಂಡು ಮಕ್ಕಳೇ ಆಗಿರೋದ್ರಿಂದ ಈ ಪಾಪುನ ತುಂಬಾ ಆಸೆ ಮಾಡ್ತಾಯಿದ್ವಿ. ಅದು ಪಾಪು ಸುಮ್ಮನೆ ಇರ್ತಿತ್ತು, ಹೇಗೆ ಕರೆದ್ರೂ ಅಳ್ತಾ ಇರಲಿಲ್ಲ. ಆದರೆ ಮಲಗಿ ಎದ್ದಿದೆ, ಹಸಿವಾಗಿತ್ತು, ಹಾಗಾಗಿ ಅಳ್ತಾ ಇತ್ತು. ನನ್ನ ಮಗ ಚಿಕ್ಕವನು ಪ್ರೀತು ಇದೇ ಥರ ಇದ್ದ ಸಣ್ಣಕ್ಕಿರ್ಬೇಕಾದ್ರೆ. ನಂಗೆ ಈ ಪಾಪು ಎತ್ಕೊಂಡಾಗೆಲ್ಲ ಹಾಗೆ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಗೆ ಎತ್ಕೊಂಡ್ರು ಸ್ವಲ್ಪನೂ ಅಳ್ತಾ ಇರಲಿಲ್ಲ, ತುಂಬ ಖುಷಿಯಾಗಿತ್ತು. ಆಗಷ್ಟೇ ಮಲಗಿ ಎದ್ದಿತ್ತಷ್ಟೇ, ಅವರಮ್ಮ ಬ್ಯುಸಿ ಇದ್ರಲ್ವ ಕೆಲಸದಲ್ಲಿ, ಹಾಗಾಗಿ ನಾನೇ ಎತ್ಕೊಂಡಿದ್ದೆ, ನಾನು ನನ್ನ ತಂಗಿ ಎತ್ಕೊಂಡಿದ್ವಿ. ಆಮೇಲೆ ಆಮೇಲೆ ಅವಳಿಗೆ ಗುರ್ತಾಗ್ಬಿಡ್ತು, ನಾವು ಎತ್ಕೊಂಡ್ರೆ ಸ್ವಲ್ಪ ಅಳ್ತಾ ಇದ್ಲು. ಫಸ್ಟ್ ಫಸ್ಟಿಗೆ ನಿದ್ದೆ ಮಾಡಿ ಎದ್ದಿದ ತಕ್ಷಣ ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಇರ್ತಿದ್ಲು. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಮ್ಮ ಜೊತೆಗೆ ಬರ್ತಿರ್ಲಿಲ್ಲ, ಅಳ್ತಾ ಇದ್ಲು. ನೋಡ್ತಾರೆ ಆರು ತಿಂಗಳು ಅಷ್ಟೇ ಈ ಪಾಪುಗೆ, ನಿತ್ಯ ಅಂದ್ಬಿಟ್ಟು. ಈಗ ನಮ್ಮ ತಂಗಿ ನಮ್ಮ ಆಂಟಿ ಬ್ಲೌಸು ಅವರು ಗೌರಿ ಹಬ್ಬಕ್ಕೆ ಬಂದಾಗ ಹೊಲ್ತ್ಕೊಬರೋದು ಕೊಟ್ಟಿದ್ರು, ಅವಳು ಹೊಲ್ಕೊಂಡು ಬಂದಿದ್ಲು ಸಾಗರದಿಂದ. ನನಗೆ ಇಲ್ಲಿ ತುಂಬ ಬಟ್ಟೆ ಇರೋದ್ರಿಂದ ನನಗೆ ಅವರು ಕೊಟ್ ಕೊಡಲ್ಲ, ಅವಳಿಗೆ ಕೊಡ್ತಾರೆ. ಅವಳಾದರೆ ಹೊಲ್ಕೊಂಬರ್ತಾಳೆ, ಅವಳಿಗೆ ಅಷ್ಟೊಂದೇನು ಬಟ್ಟೆ ಒತ್ತಡ ಇರೋದಿಲ್ಲ. ಹಾಗಾಗಿ ಸಾಗರದಲ್ಲಿ ಅಂತಂದರೆ ತುಂಬ ಜನ ಟೈಲರ್ಸ್ ಎಲ್ಲ ಇದ್ದಾರಲ್ಲ, ಅವಳಿಗೆ ಬಟ್ಟೆ ಬರುತ್ತೆ, ಅವಳು ದಿನನಿತ್ಯ ಹೊಲಿಯೋಷ್ಟು ಬಟ್ಟೆಗಳು ಬರುತ್ತೆ. ಆದರೆ ಅವಳು ಸ್ವಲ್ಪ ಹೊಲ್ಕೊಂಡು ಬರ್ತಾಳೆ ಒಂದು ದಿವಸ ಟೈಮ್ ಕೊಟ್ಟು. ನನಗಂದರೆ ಬರೀ ಕಸ್ಟಮರ್ ಬಟ್ಟೆನೇ ಹೊಲಿಯೋದಾಗ್ಬಿಡುತ್ತೆ. ಅವರು ಹಾಕಿ ನೋಡ್ತಾಯಿದ್ರು, ಅಂದರೆ ಅವ್ರೀಗ ತುಂಬ ಸಪೂರ ಆಗಿದ್ದರು. ಈ ಗರ್ಭಕೋಶ ಆಪರೇಷನ್ ಆಯಿತು ಅವರಿಗೆ ಸ್ವಲ್ಪ ಟೈಮು, ಮೂರು ತಿಂಗಳು ಹಿಂದೆ. ಆಗಿಂದ ಸ್ವಲ್ಪ ತೆಳ್ಳಗಾಗ್ಬಿಟ್ಟಿದ್ದಾರೆ. ಯಾಕೆ ಲೂಸು ಅಂತ ಹೇಳ್ತಿದ್ರು ಬ್ಲೌಸು. ಅದಕ್ಕೆ ನಾನು ಇಲ್ಲೇ ಇದ್ದೀನಲ್ಲ, ನನ್ನ ನಮ್ಮ ಮನೆಗೂ ಮತ್ತು ನಮ್ಮ ಅಪ್ಪರ ಮನೆಗೂ ತುಂಬ ದೂರ ಇಲ್ಲ, ನಮ್ಮ ಮನೆ ಹಿಂದ್ಗಡೆನೇ ಅವ್ರ ಮನೆ ಬರುತ್ತೆ. ಹಾಗಾಗಿ ಹಿಡಿದು ಕೊಡ್ತೀನಿ ಅಂತಿದ್ದೆ. ತುಂಬ ಚೆನ್ನಾಗಿ ಗಿಡಗಳನ್ನೆಲ್ಲ ಸಾಕಿದ್ರು ಮಾತ್ರ, ಸಖತ್ತಾಗಿ ದಾಸವಾಳ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಇತ್ತು. ನನಗೂ ತುಂಬ ಆಸೆ ಆಗುತ್ತೆ, ಅಂದರೆ ನಮ್ಮ ಮನೇಲಿ ತಂದು ನಟ್ಕೊಳ್ಳೋಕ್ಕೆ ಜಾಗ ತುಂಬಾ ಕಡಿಮೆ ಇದೆ. ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ವೆರೈಟಿ ಹೂಗಳ ಗಿಡಗಳನ್ನು ನಟ್ಟಿರ್ತಾರೆ. ಅವರಿಗೆ ತುಂಬ ಗಿಡಗಳನ್ನ ನೆಡುವಂಥ ಕ್ರೇಜು. ನೋಡ್ತಾ ಇರ್ಬೋದು ಈ ದಾಸವಾಳ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನಾನು ಒಳಗಡೆ ವಿಡಿಯೋ ಮಾಡ್ಕೊತ ಬಂದೆ, ನೀವೆಲ್ಲ ಏನು ವೆರೈಟಿ ಅಡುಗೆ ಮಾಡಿದ್ದೀರ ಅಂತ. ಜಾಮೂನು ಜಾಮೂನಂತೂ ನಮ್ಮ ಮನೆಗೆ ಈ ಪಕ್ಷ ಹಬ್ಬದಲ್ಲಿ ಮಾಡೇ ಮಾಡ್ತೀವಿ. ಯಾಕಂದರೆ ನಮ್ಮ ತಮ್ಮನಿಗೆ ತುಂಬ ಇಷ್ಟ ಜಾಮೂನ್ ಅಂದರೆ. ಅವನಿದ್ದಾಗ ಪ್ರತಿದಿನ ಜಾಮೂನ್ ಜಾಮೂನ್ ಅಂತಿದ್ದ. ಹಾಗಾಗಿ ನಾವು ಯಾವುದೇ ಐಟಮ್ ತಪ್ಪಿಸಿದ್ರು ಸಹಿತ ಜಾಮೂನ್ ಅಂತೂ ಮಾಡೇ ಮಾಡ್ತೀವಿ. ಜಾಮೂನ್ ಮಾಡಿ ಎಲ್ಲ ಬೌಲಲ್ಲಿ, ಅಂದರೆ ಸ್ವೀಟು ಅಂತ ಅಂದರೆ ಜಾಮೂನು ಇಷ್ಟೇ ಮಾಡಿತ್ತು, ಮತ್ತು ಎಲ್ಲದು ನಾನ್ ವೆಜಿಟೇರಿಯನ್ನೇ ಮಾಡಿತ್ತು. ಇದು ನನ್ನ ಚಿಕ್ಕ ಪಾಪು ಎತ್ಕೊಂಡಿದ್ದಲ್ಲ ನಿತ್ಯ ಅಂತ, ಅವರು ಅಕ್ಕ ಸಣ್ಣವಳು ದೊಡ್ಡವಳು ಇವಳು. ಅವಳಿಗೆ ಕಬಾಬು ಅಂದರೆ ಇಷ್ಟ, ಬರೀ ಕಬಾಬೇ ತಿಂತಾಯಿದ್ಲು. ಹಾಗೆ ನಾವೆಲ್ಲ ಮಾತಾಡ್ತಾ ಕೂತ್ಕೊಂಡಿದ್ವಿ. ಇದು ಬಂದ್ಬಿಟ್ಟು ನಮ್ಮ ಆಂಟಿಯವರ ತಂಗಿ, ಅವರು ಬಂದಿದ್ದರು. ಇವರು ಅಷ್ಟೇ ಪಾಪು ಎತ್ಕೊಂಡಿರೋರು ತಂಗಿ. ಅವರು ಮಗು ಕೆಳಗೆ ಕೂತ್ಕೊಳ್ಳೋಕ್ಕೆ ಬಿಡಲ್ಲ, ಸುಮ್ಮನೆ ಕೂತ್ರೆ ಅಳ್ತಾಳೆ. ಹಾಗಾಗಿ ಈ ಕೈ ಅಡ್ಡ ಹಿಡಿತಿರೋರು ಸಹ ತಂಗಿನೇ. ನಾವು ಆಮೇಲೆ ಎಲ್ಲ ಆದಮೇಲೆ ಊಟ ಮಾಡೋಕೆ ಕೂತ್ಕೊಂಡ್ವಿ. ಇನ್ನು ಗಂಡು ಮಕ್ಳದೆಲ್ಲ ಊಟ ಆಯ್ತಲ್ಲ, ಇನ್ನು ನಾವೇ ಊಟ ಮಾಡಿ. ಈಗ ನೋಡ್ತಾ ಇರ್ಬೋದು ನಮ್ಮ ಆಂಟಿ ಮತ್ತು ನಮ್ಮ ಅಪ್ಪ ಕೂತ್ಕೊಂಡಿದ್ದಾರೆ.
ಈಗ ಊಟ ಮಾಡ್ತಾಯಿದ್ರು, ವೀಡಿಯೋ ಮಾಡಬೇಡ ಬೇಡ ಅಂತಿದ್ರು. ಆದರೂ ನಾ ಇರಲಿ ನೆನಪಿಗಿರುತ್ತಲ್ಲ ಅಂತೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ನಾನು ಹಿಂದಿನ ಒಂದು ವೀಡಿಯೋದಲ್ಲಿ ನಮ್ಮ ಅಪ್ಪರ ಮನೆ ಮತ್ತು ಗಿಡ ಪ್ರತಿಯೊಂದು ವೀಡಿಯೋಸ್ ಹಾಕಿದ್ದೆ. ಆಗ ಇವ್ರು ಯಾರೂ ಇರಲಿಲ್ಲ. ನಮ್ಮ ಆಂಟಿ ಪಕ್ಕ ಕೂತಿರೋದು ನಮ್ಮ ಆಂಟಿ ಅಕ್ಕ, ಆ ಕಡೆ ಕೂತಿರೋದು ಆಂಟಿ ತಂಗಿ. ನಮಗೆಲ್ಲ ಊಟ ಬಡಿಸಾಗಿತ್ತವರು, ಅವ್ರಿಗೆ ನಾವು ಊಟ ಬಡಿಸ್ತಿದ್ವಿ. ಅವ್ರು ವೀಡಿಯೋ ಮಾಡಬೇಡ ಅಂತೇಳಿ ಸನ್ನಿಧಿಗೆ ಜೋರು ಮಾಡ್ತಾಯಿದ್ರು. ಏನೋ ಒಂದು ಖುಷಿ ಇರುತ್ತಲ್ವ ಈ ಥರ ಹಬ್ಬ ಎಲ್ಲರೂ ಒಟ್ಟಿಗೆ ಸೇರಿದಾಗ ವೀಡಿಯೋಸ್ ಮಾಡಿದಾಗ ಏನೋ ಒಂದು ನೆನಪಿರುತ್ತಲ್ವ, ಅದಕ್ಕೋಸ್ಕರ ನಾನು ಇರಲಿ. ಮತ್ತು ನಾ ಆಂಟಿ ತಂಗಿನೂ ಸಹಿತ ತಮಾಷೆ ಮಾಡ್ತಿದ್ರು, ನೀನು ವೀಡಿಯೋ ಎಲ್ಲ ಮಾಡ್ತೀಯ ಅಂದಿದ್ರೆ ನಾವು ಒಳ್ಳೆ ಡ್ರೆಸ್ ಆಗಿರ್ತಿದ್ವಲ್ಲ ಅಂತೇಳಿ. ನೀವು ಅನ್ಕೋಬೇಕು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ರೇವತಿ ಬರ್ತಿದ್ದಾಳೆ ಅಂತ ಅಂದರೆ ನೀವು ವೀಡಿಯೋ ಮಾಡ್ತಾಳೆ ಅಂತ ಅನ್ಕೊಬೇಕು. ನಾವೀಗ ಹಾಗೆ ಅಲ್ಲ ಫ್ರೆಂಡ್ಸ್, ಯೂಟ್ಯೂಬ್ ಮಾಡ್ತಾ ಇರ್ತೀವಿ ಅಂದಾಗ ನಮ್ಮ ಪ್ರತಿಯೊಂದು ದಿನಚರಿನೂ ಸಹಿತ ನಾವು ಶೇರ್ ಮಾಡೇ ಮಾಡ್ತೀವಿ. ನೋಡಿ, ತಂಗಿಗೆ ಅಕ್ಕ ಮಲಗಿಸ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಾ ಇದ್ನ, ಆಂಟಿ ಮಲ್ಕೊಂತಾಳೆ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ಲು. ಇದು ಪಾಪು ಅಂತೂ ಅದು ಮೊಬೈಲಿನ ಬೆಳಕು ಕಾಣ್ತಾ ಇತ್ತಲ್ಲ, ಹಾಗಾಗಿ ನೋಡ್ತಾ ಇದ್ಲು. ಅಕ್ಕ ತಂಗಿ ಇಬ್ಬರು ತುಂಬ ಚೆನ್ನಾಗಿದ್ದಾರೆ ನೋಡೋಕ್ಕೆ. ಚಿಕ್ಕೋಳಂತೂ ತುಂಬಾ ಕ್ಯೂಟಾಗಿದ್ಲು. ನಮಗಂತೂ ತುಂಬ ವರ್ಷ ಆಯ್ತಲ್ಲ, ನಮ್ಮ ಮಕ್ಕಳೆಲ್ಲ ದೊಡ್ಡ ದೊಡ್ಡಕ್ಕಾಗ್ಬಿಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು ಮಕ್ಕಳು ನೋಡಿ ಸುಮ್ಮನೆ ಅಂತೂ ಕುತ್ಕೊಳ್ಳೋದಿಲ್ಲ, ಏನಾದರೂ ಕಿತಾಪತಿ ಮಾಡ್ತಾನೇ ಇರ್ತಾರೆ. ಹಾಗೆಯೇ ಇಲ್ಲೂ ಸಹಿತನೂ ಹಾಗೆ ಒಂದು ಬಿಟ್ಟರೆ ಒಂದು ಕಿತಾಪತಿ ಮಾಡ್ತಾನೇ ಇದ್ದರು. ನಮ್ಮ ಸನ್ನಿಧಿ ಬುಕ್ಕಿಗೆ ಗೀಚಿದ್ರು, ಹಾಗೆ ಓಡೋದು ಬೀಳೋದು ಈ ರೀತಿ. ಮಕ್ಕಳಿದ್ರೆ ಹಾಗೆ ಅಲ್ಲ, ಮನೆ ಫುಲ್ಲು ಗಲಗಲ ಅಂತಿರುತ್ತೆ. ಮಕ್ಕಳು ನಮ್ಮ ದೊಡ್ಡವರಾದ್ಮೇಲೆ ಫುಲ್ಲು ಸೈಲೆಂಟು, ನಾವು ಯಾವುದೋ ಒಂದು ಕಡೆ ಕೂತಿರ್ತಾರೆ, ನಾವು ಕರೆದ್ರೆ ಮಾತ್ರ ಬರ್ತಾರೆ. ಆದರೆ ನೋಡಿ ಮಕ್ಕಳು ಚಿಕ್ಕವರಾಗಿದ್ದಾಗ ಮನೆಯೆಲ್ಲ ಫುಲ್ಲು ಗಲಗಲ ಅಂತಿರುತ್ತೆ. ಚಿಕ್ಕ ಪಾಪು ನೋಡಿ ಖುಷಿಯಾಗಿ ಅವಳು ಏನು ಕುಣಿತಾ ಇದ್ಲು, ತುಂಬ ಖುಷಿ ಆಗ್ತಿತ್ತು ಅವಳು ನೋಡಿದಷ್ಟು. ಏನೋ ಮಕ್ಕಳು ಹಾಗೆ ಅಲ್ಲ, ಮಕ್ಕಳು ನೋಡಿದಷ್ಟು ಮನಸ್ಸಿಗೆ ತುಂಬಾ ಖುಷಿ ಆಗುತ್ತಲ್ವ. ಮಕ್ಕಳು ಮನಸ್ಸು ಅಷ್ಟು ನಿಷ್ಕಲ್ಮಶವಾಗಿರುತ್ತೆ. ಅವರು ನೋಡಿದಾಗ ಏನೋ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ಈಗ ನಮ್ಮ ಸನ್ನಿಧಿಯು ಅಷ್ಟೇ, ಮೊದಲೆಲ್ಲ ವೀಡಿಯೋಸಿಗೆ ಬರ್ತಿದ್ಲು, ಈಗಂತೂ ಬರೋದೇ ಇಲ್ಲ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಿತೃಪಕ್ಷ ಹಬ್ಬ ನಮ್ಮ ಅಪ್ಪನ ಮನೇಲಿ ಯಾವ ರೀತಿ ನಡೀತು ಅಂತ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.